ಅಲ್ಲಲ್ಲ, ಎಕ್ಸ್ಪರ್ಟ್ ಇರ್ತಕ್ಕಂಥದ್ದು ಆಮೇಲೆ ಬರ್ತೀನಿ.
ಎಕ್ಸ್ಪರ್ಟ್ ಇರ್ಬೋದು. ಹ್ಮ್
ಫಸ್ಟ್ ವಿಚಾರ ನೋಡಿ, ಇಪ್ಪತ್ತೊಂದು ಏಪ್ರಿಲ್ ಇಡೀ ಹಾಸನ ಜಿಲ್ಲಾದ್ಯಂತ ಈ ಪೆನ್ ಡ್ರೈವ್ ಅನ್ನತಕ್ಕಂತಹ ಸಾಗ ಸ್ಟಾರ್ಟ್ ಆಗ್ತದೆ. ಅದು ಎಲ್ಲ ಕಡೆ ಹೋಗಿ ಪೆನ್ ಡ್ರೈವ್ಗಳನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ಕರ್ನಾಟಕದ ಇನ್ನೊಂದು ಖಾಸಗಿ ಪ್ರೈವೇಟ್ ಚಾನಲ್ಲು ಈ ಕ ಸಂಪೂರ್ಣವಾಗಿ ವಿಡಿಯೋಗಳನ್ನ ವಿಡಿಯೋಗಳಂದರೆ ಡೈರೆಕ್ಟ್ ಆಗಲ್ಲ, ಮಾರ್ಫ್ ಮಾಡಿ ತೋರ್ಸಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಮ್
ಅದಾದಮೇಲೆ ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತಾ ಇರುತ್ತೆ. ಅಂದರೆ ಅರ್ಥ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಎರಡು ಗಂಟೆವರೆಗೂ ಈ ಆರೋಪಿ ಅನ್ನತಕ್ಕಂತಹವರು ಕರ್ನಾಟಕದಲ್ಲಿ ಬೆಂಗಳೂರು ಅಥವಾ ಹಾಸನದಲ್ಲೇ ಇದ್ದರು ಅಂತಕ್ಕಂಥ ವಿಚಾರ.
ಹ್ಮ್
ಇಷ್ಟೆಲ್ಲ ಇದ್ದಾಗ ಕರ್ನಾಟಕ ಸರ್ಕಾರ ಆವತ್ತು ಏನು ಮಾಡ್ತಾ ಇತ್ತು? ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಏನು ಮಾಡ್ತಿದ್ರು, ಸಿದ್ದರಾಮಯ್ಯನವ್ರು ಏನು ಮಾಡ್ತಾ ಇದ್ರು, ಮತ್ತು ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಏನು ಮಾಡ್ತಿದ್ರು ಬಿಡಿ, ಇಂಟೆಲಿಜೆನ್ಸ್ ಎ ಡಿ ಜಿ ಪಿನೋ ಅಥವಾ I G ಪಿನೋ ಅವ್ರು ಏನು ಮಾಡ್ತಾ ಇದ್ರು, ಹಾಸನಲ್ಲಿರ್ತಕ್ಕಂತಹ ಎಸ್ ಪಿ ಏನು ಮಾಡ್ತಾ ಇದ್ರು, ಹಾಸನಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸ್ ಆಫೀಸರ್ಸ್ ಏನು ಮಾಡ್ತಾ ಇದ್ರು? ಇದು ಮೊದಲು ಬರ್ತಕ್ಕಂಥ ಪ್ರಶ್ನೆ. ಅಂದರೆ ಯಾರು ಯಾರಿಗೆ ಸಹಕಾರ ಕೊಡ್ತಿದ್ದಾರೆ ಅಂತ ಹೇಳಿ ಈ ಇದ್ರಲ್ಲಿ ಗೊತ್ತಾಗ್ತದೆ. ಆಮೇಲೆ ಇವರು ಆಯ್ತು ಇಪ್ಪತ್ತೇಳನೇ ತಾರೀಕು ಏನಾದ್ರು ಎಸ್ I T form ಮಾಡಿದ್ರ
ಹಾ, ನೀವು ನೀವು ಎರಡನೇ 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 ವಿಚಾರಕ್ಕೆ ಹೋಗೋಕ್ ಮುಂಚೆ ಒಂದು ಪ್ರಶ್ನೆ, ಅದನ್ನ ನೀವು ಕೇಳಿದ ಪ್ರಶ್ನೆ ನಾನು ಸೂರ್ಯ ಮುಕುಂದ್ ಅವ್ರಿಗೂ ಕೇಳ್ತೀನಿ. ಆದ್ರೆ ನೀವೇ ಹೇಳಿದ ಡೇಟು ಇಪ್ಪತ್ತೊಂದನೇ ತಾರೀಕು ಅಲ್ವಾ?
ಇಪ್ಪತ್ತೊಂದು ಸಿ ಡಿ ಪೆನ್ ಡ್ರೈವ್ ಹಾಕಕ್ಕೆ ಸ್ಟಾರ್ಟ್ ಮಾಡಿ.
ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಹಾಸನಕ್ಕೆ ಮತದಾನ ನಡೆದಿದ್ದು ಹೌದಲ್ವಾ?
ಹೌದು ಹೌದು
ನಿಮ್ಮದೇ ಮೈತ್ರಿ ಕ್ಯಾಂಡಿಡೇಟ್ ಸರ್ ಅವರು, ಎನ್ ಡಿ ಎ ಅಭ್ಯರ್ಥಿಯಾಗಿ ಕಣಕ್ಕಿಳ್ದವ್ರು ಪ್ರಜ್ವಲ್ ರೇವಣ್ಣ ಅವರು.
ಹೌದು.
ಅವ್ರ ವಿರುದ್ಧವಾಗಿ ಇಂಥ ಆರೋಪ ಬರ್ತಿದ್ಯಲ್ಲ ಅಂತ ಹೇಳಿ ನಿಮ್ ಪಕ್ಷಕ್ಕೆ ಗೊತ್ತಾಗ್ಲಿಲ್ವೋ?
ಒಂದು ತುಂಬ ತುಂಬ ಒಳ್ಳೆ ಪ್ರಶ್ನೆ,
ಗೊತ್ತಾದಾಗ ಅವರನ್ನ ಚುನಾವಣೆಗೆ ನಿಲ್ಲಿಕ್ ಹೇಗ್ ಬಿಟ್ರಿ? ಒಂದು ಕ್ಲಾರಿಫಿಕೇಶನ್ ಯಾಕೆ ಕೊಡ್ಲಿಲ್ಲ, ಯಾಕೆ ಕೇಳಲಿಲ್ಲ?
ತುಂಬ ಒಳ್ಳೆ ಪ್ರಶ್ನೆ. ನೋಡಿ, ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ರಿಸಲ್ಟ್ಸ್ ಅನೌನ್ಸ್ ಆಗೋವರೆಗೂ ಅವರು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಮೈತ್ರಿಯಿಂದ ಗೆದ್ದಂತಹ ಎಂ ಪಿ
ಬಿ ಫಾರಂ
ಹ್ಮ್ ಓಕೆ ಹ್ಮ್ ಹ್ಮ್
ಅವರು ನಾಲ್ಕು ಜೂನ್ವರೆಗೂ. ಅದಾದಮೇಲೆ ಹೌದು, ನಮ್ಮ ಇವತ್ತು ಅಲಯನ್ಸ್ ಆಗಿದೆ ಜೆ ಡಿ ಎಸ್ ಜೊತೆಗೆ, ನಮ್ಮ ಜೊತೆ ಇದ್ದಾರೆ, ಅದರಲ್ಲಿ ಯಾವುದು ನಾವು ಅಳ್ಳಗಳಿತಾ ಇಲ್ಲ.
ಹ್ಮ್ ಹ್ಮ್
ಹೌದು, ನಮ್ಮ ಪಕ್ಷದ ಒಬ್ಬ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಯಾವ ಸೋ ಕಾಲ್ಡ್ ಅಭ್ಯರ್ಥಿ ಆಗಿದ್ದಂತಹ ವ್ಯಕ್ತಿ ಪತ್ರಗಳು ಬರ್ತಿದ್ರು.
ಹ್ಮ್
ಈ ರೀತಿ ಆರೋಪಗಳು, ಇಂಥವ್ರ ಬಗ್ಗೆ ಸಿ ಡಿ ಇದೆ ನನ್ನ ಹತ್ರ, ಅಂಥವ್ರ ಬಗ್ಗೆ ಉದಾಹರಣೆಗೆ ಹೇಳ್ತಿದ್ದೀನಿ ಉದಾಹರಣೆಗೆ ಹೇಳ್ತಿದ್ದೀನಿ ಏನು ಆರೋಪ ಮಾಡ್ತಿಲ್ಲ ನಾನು. ಸಿದ್ದರಾಮಯ್ಯನವ್ರ ಬಗ್ಗೆ ಸಿ ಡಿ ಇದೆ ಅಂತ ಯಾರೋ ಒಬ್ರು ಹೇಳ್ತಾರೆ.
ಓ ಮೈ ಗಾಡ್. ಅಲ್ಲ, ನೀವು ಉದಾಹರಣೆ
ಅಲ್ಲ, ಆರೋಪ ಉದಾಹರಣೆ
ಉದಾಹರಣೆ ಅಂದರೆ
ಅಂತಂದ್ರೆ ಸುಮ್ಮನೆ ಇಲ್ಲ ಅಂದ್ರೆ ಮುಖ್ಯಮಂತ್ರಿಗಳು ಅಶೋಕ್ ಗೌಡ್ರೆ ಅವರು ಮುಖ್ಯಮಂತ್ರಿಗಳು.
ಅಂತ ಹೇಳ್ತೀನಿ ಹೇಳ್ತಾ ಇದ್ದೀನಿ, ಉದಾಹರಣೆ ಅಂತ ನಾನು ತಪ್ಪು ಹೇಳ್ತಿಲ್ಲ. ಅಲ್ಲಲ್ಲ, ಮುಖ್ಯಮಂತ್ರಿಗಳೇ ಇರ್ಬೋದು,
ಬಾ
ಹಾ ಹ್ಮ್
ಅವರು ಸಾಧಾರಣ ವ್ಯಕ್ತಿ ಅಲ್ವೇ, ಅದು at the end of the day ಸಾಧಾರಣ ವ್ಯಕ್ತಿ. ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಸಿ ಡಿ ಇದೆ ಅಂತ ಯಾರೋ ಒಬ್ರು ಹೇಳ್ತಾರೆ, ನಾವ್ ಹೆಂಗ್ ನಂಬಿಡೋದು?
ಇಲ್ಲ, ನೀವು ನೀವು ನಾನು ಇಲ್ಲಿ ಒಂದ್ ಒಂದ್ ಗಮನ ತಂದ್ಬಿಡ್ತೀನಿ.
ನಾನು ಇದೇ ದೇವರಾಜೇಗೌಡನ್ನ ಅಲ್ಲಲ್ಲ Smita, let
ನಾವು ಆಲ್ರೆಡಿ ವಿಶೇಷ ಸೂಚನೆ ಅಂತ ಹಾಕ್ಬಿಟ್ಟಿದೀವಿ.
media injunction ಯಾರು
ಇಲ್ಲಿ
me complete it
ತಗೊಂಡಿರ್ಲಿಲ್ಲ ಅದರಲ್ಲಿ.
ಬರೋ ಇಲ್ಲಿ ಬರೋ ಸ್ಟೇಟ್ಮೆಂಟ್ಗಳಿದೆಯಲ್ಲ ಅವ್ರ ವೈಯಕ್ತಿಕ.
let me complete it ಅಲ್ಲಲ್ಲ, ನಾನು ಅದನ್ನ ನಾನು ಹೇಳಿದೆ.
ಆಮೇಲೆ ನಮ್ಮ ಮೇಲೆ ಫೇಕ್ ಫೇಕ್ ನ್ಯೂಸ್ ಅಂತ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಸರ್.
ಇಲ್ಲಲ್ಲ, ನಾನು <laughs> ಇಲ್ಲ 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 ನೋಡಿ, ನಾನು ಉದಾಹರಣೆ ಅಂತ ಹೇಳ್ತಾ ಇದ್ದೀನಿ.
ಮುಖ್ಯಮಂತ್ರಿಗಳು ಮೊದ್ಲೇನೆ ನಮ್ ಚಾನೆಲ್ ಮೇಲೆ ಕೇಸ್ ಹಾಕ್ತಾರೆ. ಹಾ
ಸಿದ್ದರಾಮಯ್ಯ ಅಂತಕ್ಕಂಥವ್ರು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರ್ಬೋದು, ಯಾರೋ ಆರೋಪ ಮಾಡ್ತಾರೆ. ಇದೇ ರೀತಿ ದೇವರಾಜೇಗೌಡ ನಮ್ಮ ಪಕ್ಕದಲ್ಲಿ ಇದೇ ರೀತಿ ಬಸವರಾಜ್ ಸರ್ ಕೂತ್ಕೊಂಡಿರೋ ಪಕ್ಕದಲ್ಲೇ ಕೂತ್ಕೊಂಡಿದ್ರು.
ಹ್ಮ್
ಏನಂತ್ರ ಸಿ ಡಿ ಇದೆ ಅಂತ ಎಲ್ಲರಿಗೂ ಹೇಳ್ತಿದ್ರು. ನಾ ಏನ ತೋರ್ಸಪ್ಪ ನಮಗೂ ಏನಾದ್ರು ಇದ್ರೆ ನಾವು ಕರೆಕ್ಟಾಗಿರೋ ಜಾಗದಲ್ಲಿ ಮಾಹಿತಿ ಕೊಟ್ಟು ಅದಕ್ಕೆ ಸೂಕ್ತವಾದಂತಹ ಕ್ರಮ ಕೈಗೊಳ್ಳೋಣ ಅಂತ ಹೇಳಿದ್ವಿ.
ಹ್ಮ್
ಆತ ಯಾವತ್ತೂ ಸಹ ಆ ಪೆನ್ ಡ್ರೈವ್ನೇ ಆಗಲಿ ಅಥವಾ ಅದರಲ್ಲಿ ಇರ್ತಕ್ಕಂಥ ಒಂದು ಫೋಟೋ ಆಗಲಿ ಅಥವಾ ಯಾವುದೋ ಒಂದು ಇದಾಗಲಿ ಒಂದು ವಿಚಾರನೂ ತೋರಿಸಿಲ್ಲ.
ರೈಟ್
ಈ ಪತ್ರಗಳನ್ನ ಬರೆಯೋದ್ರಲ್ಲಿ.
ಒಂದೇ ಗಳಿಗೆ ಇದ್ರ ನಡುವೆ ಇದ್ರ ನಡುವೆ ಒಂದೇ ಗಳಿಗೆ ಒಂದು ಅಪ್ಡೇಟು. ಪ್ರಜ್ವಲ್ ರೇವಣ್ಣ ಅವರ ಬಳಿಕ ಇದೀಗ ರೇವಣ್ಣ ಅವ್ರಿಗೂ ಕೂಡ ಲುಕ್ಔಟ್ ನೋಟಿಸ್ ಅಂತೆ. ಕಳೆದ ಎರಡು ದಿನದಿಂದ ನಾಪತ್ತೆ ಆಗಿದ್ದಾರೆ ರೇವಣ್ಣ ಅನ್ನೋ ಮಾಹಿತಿ ನನಗೆ ನೆನಪಿರೋ ಹಾಗೆ ಮೊನ್ನೆ ಮೀಡಿಯಾಗಳಿಗೆ ಬೈಟ್ ಕೊಟ್ರಪ್ಪ ಅವರು, ಇನ್ಕ್ಲೂಡಿಂಗ್ republic Kannada ದ ಲೋಗೋ ಕೂಡ ಇತ್ತು ಅಲ್ಲಿ. ಎರಡು ದಿನದಿಂದ ನಾಪತ್ತೆ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಈಗ ಲುಕ್ಔಟ್ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇದೆ. ಎಸ್ ಐ ಟಿ ವಿಚಾರಣೆಗೆ ಹಾಜರಾಗಿಲ್ಲ ಅನ್ನೋ ಕಾರಣ ಮೂರ್ ನೋಟಿಸ್ ಕೊಟ್ಟಾಗಿದೆ ಈಗ ಆಲ್ರೆಡಿ. ಮೂರಕ್ಕೂ ಕೂಡ ಅವ್ರ ಕಡೆಯಿಂದ ಸ್ಪಂದನೆ ಬಂದಿಲ್ಲ. ರೇವಣ್ಣ ಅವ್ರ ಮುಂದೆ ಮೈಕ್ ಹಿಡಿದಾಗ ಅವ್ರು ಹೇಳಿದ್ ನಾವೆಲ್ಲೂ ಓಡ್ ಹೋಗಲ್ಲ, ಕಾನೂನಾತ್ಮಕವಾಗಿ ಇಂಥ ಹೋರಾಟಗಳನ್ನ ನಾವು ನಾಲ್ಕು ದಶಕದಿಂದ ನೋಡ್ಕೊಂಡ್ ಬಂದಿದೀವಿ, ಇದೇನ್ ದೊಡ್ಡ ವಿಚಾರ ಅಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇದೀಗ ಅವ್ರಿಗೂ ಕೂಡ ಲುಕ್ಔಟ್ ನೋಟಿಸ್ ಅಂತೆ. ಅನುಮಾನ ಬರೋದು ಇಲ್ಲೇ ಅಲ್ವಾ Sunil sir? Lookout notice Prajwal Revanna ಅವ್ರಿಗೆ ಅಂಡರ್ಸ್ಟುಡ್, ಅವ್ರು ವಿದೇಶದಲ್ಲಿದ್ದಾರೆ, ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ರೇವಣ್ಣ ಅವ್ರು ನಿನ್ನೆ ಮೊನ್ನೆ ಓಡಾಡ್ಕೊಂಡಿದ್ರು, ಮೊನ್ನೆ ಅವ್ರ ಮನೇಲಿ ಹೋಮ ಹವನದಲ್ಲಿ ಬಿಸಿ ಇದ್ರು ಅನ್ನೋ ಮಾಹಿತಿ ಕೂಡ ಇತ್ತು. ಈಗ ಲುಕ್ಔಟ್ ನೋಟಿಸ್ ಅಂದ್ರೆ ಏನಂತ ಅರ್ಥ ಮಾಡ್ಕೊಳ್ಬೇಕು ಇದನ್ನ?
ಬಟ್ ಮುಂದೇನಂದ್ರೆ ಅದು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಯಾರಿದ್ದಾರೋ ಅವ್ರು ಏನು ಆಂಟಿಸಿಪೇಟ್ ಮಾಡ್ತಿದ್ದಾರೆ ಅಂದರೆ ರೇವಣ್ಣವರು ಕೂಡ ದೇಶ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ವೈ ಲುಕ್ಔಟ್ ನೋಟಿಸ್ ಯಾಕೆ ಇಶ್ಯೂ ಮಾಡ್ತಾರೆ? All the entry and exit points, ದೇಶದಲ್ಲಿರೋ ಎಲ್ಲ entry as well as exit ಪಾಯಿಂಟ್ಸಲ್ಲಿ ಶಿಪ್ಪಲ್ಲಿ ತಪ್ಪಿಸ್ಕೊಂಡು ಹೋಗ್ಬೋದು, ಮಲೇಷ್ಯಾಗೆ ಹೋಗ್ಬೋದು, ಬೇರೆ ಯಾವುದೋ ದೇಶಗಳಿಗೆ ಹೋಗ್ಬೋದು. ಬಟ್ ನಾವು he is under investigation. ಒಂದು ಪ್ರಕರಣದಲ್ಲಿ, ಕಿಡ್ನಾಪ್ ಪ್ರಕರಣದಲ್ಲಿ ಅವ್ರನ್ನ ಆರೋಪಿ ನಂಬರ್ ಒನ್ ಮಾಡಿದ್ದಾರೆ. ಬಟ್ ನಾವು ಇನ್ಸ್ಟೆಡ್ ಆಫ್ ಲೇಮೆನ್ ಥರ ಮಾತಾಡೋಕ್ಕಿಂತ ಲೀಗಲ್ ಆಸ್ಪೆಕ್ಟಲ್ಲಿ ಹೋಗೋದಾದರೆ ಯಾಕೆ ರೇವಣ್ಣವ್ರು ಇನ್ನೂ ಅರೆಸ್ಟ್ ಆಗಿಲ್ಲ?
ಹ್ಮ್
That's a biggest question for every one of us. But ಅದ್ರಲ್ಲಿ ನೋಡಿದ್ರೆ ಈಗ ಕಂಪ್ಲೇಂಟ್ ಕೊಟ್ಟಿರೋದು ಏನಂತ ಕೊಟ್ಟಿದ್ದಾರೆ? ನಮ್ಮ ತಾಯಿಯನ್ನು ಅಕ್ಯೂಸ್ ನಂಬರ್ ಟೂ ಯಾರಿದ್ದಾರೋ ಅವ್ರು ಕರ್ಕೊಂಡು ಹೋದ್ರು, ರೇವಣ್ಣವ್ರ ಹೆಸರು ಹೇಳಿ ಕರ್ಕೊಂಡು ಹೋದ್ರು.
ಹ್ಮ್
Whether Revanna is the kingpin for this?
ಹ್ಮ್ ಹ್ಮ್
ರೇವಣ್ಣವ್ರ ಪಾತ್ರ ಇದೆಯಾ?
ಹ್ಮ್
ರೇವಣ್ಣವ್ರ ಹೆಸರು ಹೇಳಿ ಯಾರು ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು. Revanna is a big name in Hassan.
Okay.
Similarly ರೇವಣ್ಣವ್ರಿಗೆ ರೇವಣ್ಣವ್ರು ಹೇಳಿ ಇನ್ಸ್ಟಿಗೇಟ್ ಮಾಡಿ ಕಿಡ್ನಾಪ್ ಮಾಡಿಸಿ ಅನ್ನೋ ಮೆಟೀರಿಯಲ್ ಬೇಕಲ್ಲ. ನಾಳೆ ಯಾವುದೇ ನೀವು ಇಂಪಾರ್ಟೆಂಟ್ ವಿ ಐ ಪಿ ಹೆಸರು ಹೇಳ್ಬಿಟ್ಟು ಇವ್ರು ಏನೇ ಕ್ರೈಮ್ ಮಾಡಿದ್ರು ಕೂಡ ನಾವು ಆ ಇಂಪಾರ್ಟೆಂಟ್ ವ್ಯಕ್ತಿನ ಅರೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಆಲ್ಸೋ ಅವರು ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡಬೇಕು.
ಹ್ಮ್
ಹಾಗಾಗಿ ಅಕ್ಯೂಸ್ ನಂಬರ್ ಟೂ ಡೈರೆಕ್ಟಾಗಿ ಅವನ ಮೇಲೆ ಅಲಿಗೇಷನ್ ಇದೆ, ಅವ್ನ ಅರೆಸ್ಟ್ ಮಾಡಿದ್ದಾರೆ. ಅಕ್ಯೂ
ಹ್ಮ್ ಇದು ಒಂದು ಪ್ರಕರಣದಲ್ಲಿ. ಇನ್ನೆರಡರಲ್ಲಿ ಹಾಗೆ ನೋಡಿದ್ರೆ ಹೊಳೆ ನರಸೀಪುರದಲ್ಲಿ ದಾಖಲಾಗಿದೆ ಇಪ್ಪತ್ತೆಂಟನೇ ತಾರೀಕು, ಅದರಲ್ಲಿ A ಒನ್, ಅದರಲ್ಲೂ ಕೂಡ ರೇವಣ್ಣ ಅವರು three fifty four A D L case ಆಗಿದೆ.
ಹೌದು,
ಅದ್ರ ಜೊತೆಗೆ ಇದೀಗ ತ್ರೀ ಸೆವೆಂಟಿ ಸಿಕ್ಸ್ ಕೂಡ ಆಡ್ ಆನ್ ಆಗಿದೆ.
ತ್ರೀ ಸೆವೆಂಟಿ ಸಿಕ್ಸು ರೇವಣ್ಣ ಪ್ರಜ್ವಲ್ ಅವ್ರ ಮೇಲಿದೆ, ರೇವಣ್ಣವ್ರ ಮೇಲೆ ತ್ರೀ ಸೆವೆಂಟಿ ಸಿಕ್ಸ್ ಇಲ್ಲ.
ಹ್ಮ್ ಹ್ಮ್
ಆಸ್ ಫಾರ್ ಆಸ್ ಫಸ್ಟ್ ಪ್ರಕರಣ is concern, three fifty four A, three fifty four D ಇದೆ, five nought six and five nought nine ಏನಿದೆಯಲ್ಲ ಎಲ್ಲವೂ ಕೂಡ ಬೇಲೇಬಲ್ ಸೆಕ್ಷನ್ಸ್ ಇದೆ.
ಹೌದು. ಹ್ಮ್ ಹ್ಮ್
ಅದರಲ್ಲಿ ಏನು ಅಂದರೆ ಆಟೋಮೆಟಿಕಲಿ ಅವರು ನ್ಯಾಯಾಧೀಶರ ಮುಂದೆ ಹೋಗಿ ಬೇಲನ್ನು ತಗೋಬೋದಿತ್ತು. ಬಟ್ ಈಗ ಬಂದಿರೋ ವಿಚಾರ ಏನು, ರೇವಣ್ಣವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದಾದರೆ ಅದು ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಿರ್ತಾರೋ ಅವರ Discretionary power Supreme Court ಅನೇಕ ಪ್ರಕರಣದಲ್ಲಿ ಹೇಳಿದೆ. ಈ ವ್ಯಕ್ತಿ ನಮಗೆ ಇನ್ವೆಸ್ಟಿಗೇಷನ್ ಬೇಕು, ಕೋಆಪರೇಟ್ ಮಾಡ್ತಿಲ್ಲ ಅನ್ನೋದಾದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ will decide, ನನಗೆ ಇವರು ಅರೆಸ್ಟ್ ಮಾಡ್ತೀನಿ, ಮಾಡ್ ಮಾಡ್ಬೋದು.
ಹ್ಮ್
ಸೆಕೆಂಡ್ ಥಿಂಗ್, ಪ್ರಜ್ವಲ್ ರೇವಣ್ಣ ಅವರು ಈಗ ಅನೇಕ ಕಾಂಗ್ರೆಸ್ ಮತ್ತು ಬಿಜೆಪಿ ಅವರು ಕೂಡ ಮಿತ್ರರು ಅದನ್ನ ಹೇಳ್ತಿದ್ರು, ನೀವು ಬಿಟ್ರಿ ನೀವು ಬಿಟ್ರಿ ಅಂತ. ಸೊ ಟೆಕ್ನಿಕಲಿ ಒಂದು ಆಸ್ಪೆಕ್ಟ್ ನೋಡೋದಾದ್ರೆ, so as far as my information, Prajwal ಅವರು ಇಪ್ಪತ್ತಾರನೇ ತಾರೀಕು ದೇಶ ಬಿಟ್ಟು ಹೋದ್ರು ಅಂತ ಒಂದು ಮಾಹಿತಿ ಇದೆ.
ಹೌದು, ಅವಾಗ ಕೇಸೇ ರಿಜಿಸ್ಟರ್ ಆಗಿರ್ಲಿಲ್ಲ.
ರಿಜಿಸ್ಟರ್ ಆಗಿದ್ದು ಇಪ್ಪತ್ತೆಂಟಕ್ಕೆ.
ಹ್ಮ್
ಈಗ ಈವನ್ ರಿಯಾ ಚಕ್ರವರ್ತಿ ಕೇಸನ್ನು ತಗೊಳ್ಳಿ ಬಾಂಬೆನಲ್ಲಿ, Bombay High Court has come down heavily on the Bombay police.
hmm ಹ್ಮ್
ನೀವು ಯಾವುದೇ ವ್ಯಕ್ತಿಯ ಅವರ ಈ ಟ್ರಾನ್ಸ್ಪೋರ್ಟ್ ಆಗ್ಬೋದು, ಅವರ ಫ್ರೀ ಮೂವ್ಮೆಂಟ್ ಅನ್ನ ನೀವು ತಡಿಲಿಕ್ಕೆ ನಿಮಗೆ ಸಕಾರಣ ಬೇಕು.
ಹ್ಮ್.
Without even F I R how can you stop a person?